ಕೂಡ ಮೋದಿ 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 ಬಗ್ಗೆನೇ ಚರ್ಚೆ ಆಗ್ತಾ ಇತ್ತು. ಎಲ್ಲ ಒಂದ್ ಕಡೆಯಿಂದ ಮೋದಿಯಿಂದ ನಿಮ್ಗೆ ಮೈಲೇಜ್ ಸಿಗ್ತಾ ಇದೆ.
ಮೋದಿನ ನನ್ನಿಂದ ಅಗಲ್ಸಕ್ಕೆ ಯಾರ ಕೈಲೂ ಆಗಲ್ಲ. ಬರೀ bjp ಯಾರೋ ಒಬ್ರು ಇಬ್ರು ಮೂರು ಜನ ಕೇಸ್ಗೆ ಹೋದ್ರಲ್ಲ ಅವರಿಂದ ಅಲ್ಲ, ಯಾವುದೇ ವ್ಯಕ್ತಿ ನರೇಂದ್ರ ಮೋದಿನ, ಯಾವುದೇ ಪಕ್ಷ ನನ್ನನ್ನು ನರೇಂದ್ರ ಮೋದಿಯಿಂದ ಬೇರ್ಪಡಿಸೋದಕ್ಕಾಗೋದಿಲ್ಲ. ಈ ಚುನಾವಣೆಯಲ್ಲೂ ಅವ್ರನ್ನ ಅವ್ರ ಫೋಟೋನ ಬಳಸ್ತೇನೆ. ಅವರ ವಿಚಾರ, ತತ್ವ, ಸಿದ್ಧಾಂತಗಳನ್ನು ಕೂಡ ನಾನು ನಾನು ಅಳವಡಿಸ್ಕೊತೇನೆ. ಈ ಚುನಾವಣೆ ಗೆಲ್ಲೋದಕ್ಕೂ ಅದ್ರ ಲಾಭ ನನಗಾಗತ್ತೆ. ಮತ್ತು ಇಡೀ ಜೀವನ ಗೆದ್ದ ನಂತರವೂ ಕೂಡ ಮತ್ತು ನರೇಂದ್ರ ಮೋದಿಗೆ ಹೋಗಿ ಕೈ ಎತ್ತದೆ.
ಜಡ್ಜ್ಮೆಂಟ್ ಹೊರಗೆ ಜಡ್ಜ್ಮೆಂಟ್ ಹೊರಗೆ.
ಆ ನಾನು ಹೇಳ್ತೀನಲ್ರಿ, ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟ್ ಯಾವತ್ತಾರು ಜಡ್ಜ್ಮೆಂಟ್ ಇಮಿಡಿಯೇಟ್ ಕೊಟ್ಟಿದ್ದು ನೋಡಿದಿರಾ? ನೂರಾರು ವರ್ಷ ಆಯಿತು ರಾಮ ಮಂದಿರದ ಬಗ್ಗೆ ಕೋರ್ಟಿಗೆ ಹೋಗಿ ಜಡ್ಜ್ಮೆಂಟ್ ಸಿಗೋದು ಬಹಳ ತಡ ಆಯಿತು. ಕೊನೆಗೆ ನ್ಯಾಯಬದ್ಧ ನ್ಯಾಯಯುತವಾಗಿ ರಾಮ ಮಂದಿರ ಕಟ್ಕೋಬೇಕು ಅಂತ ಜಡ್ಜ್ಮೆಂಟ್ ಸಿಕ್ತು. ಆದರೆ ಪ್ರಾರಂಭದಲ್ಲಿ ಏನಾಯಿತು, ಕೋರ್ಟಲ್ಲಿ ಜಡ್ಜ್ಮೆಂಟ್ ಸಿಗ್ತಿರ್ಲಿಲ್ಲ, ಡೇಟ್ಗಳು ಸಿಗ್ತಾ ಇತ್ತು. ಹಾಗೆ ನರೇಂದ್ರ ಮೋದಿಯವ್ರ ಬಗ್ಗೆನೂ ಕೂಡ ರಾಮ ಮಂದಿರದ ಬಗ್ಗೆ ಎಷ್ಟರ ಮಟ್ಟಿಗೆ ಇಡೀ ಹಿಂದೂ ಸಮಾಜಕ್ಕೆ ನ್ಯಾಯ ಸಿಕ್ತೋ ಅದೇ ರೀತಿ ನರೇಂದ್ರ ಮೋದಿ ಫೋಟೋವನ್ನು ಬಳಸೋದಕ್ಕೂ ಕೂಡ ಹಿಂದೂ ಸಮಾಜದ ಅಥವಾ ಬೇರೆ ಬೇರೆ ಸಮಾಜದವ್ರಿಗೂ ಕೂಡ ಬಳಸೋದಕ್ಕೆ ಪೂರ್ಣ ಅಧಿಕಾರ ಇದೆ. ಇದು ಈಗ ಆಗಿರುವಂಥ ತೀರ್ಮಾನ. ನಾನು ಚುನಾವಣೆಗೆ ನರೇಂದ್ರ ಮೋದಿಯವರ ಫೋಟೋವನ್ನು ಪೂರ್ಣ ಬಳಸ್ತೇನೆ. ನರೇಂದ್ರ ಮೋದಿಯವರನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೇನೆ. ಅವ್ರನ್ನ ಪೂರ್ಣ ಬಳಸ್ಕೊಳ್ಳುವಂಥ ಅಧಿಕಾರ ಕೇವಲ eshwarappaನವ್ರಿಗಲ್ಲ, ವಿಶ್ವನಾಯಕರಾಗಿರೋದ್ರಿಂದ ಯಾರು ಬೇಕಾದ್ರೂ ನರೇಂದ್ರ ಮೋದಿ ಫೋಟೋ ಬಳಸ್ಕೋಬೋದು. ಭಾರತದ ನೂರ ನಲವತ್ತು ಕೋಟಿನೂ ಕೂಡ ನರೇಂದ್ರ ಮೋದಿ ಫೋಟೋ ಬಳಸ್ಕೊಳ್ಳೋಕ್ಕೆ ಅವಕಾಶ ಇದೆ ಅನ್ನೋದನ್ನ ಯಾರು ಕೋರ್ಟಿಗೆ ಹೋಗಿದ್ದಾರೆ bjp ಪ್ರಮುಖರುಗಳು ಅವ್ರು ಅರ್ಥ ಮಾಡ್ಕೋಬೇಕು. ನರೇಂದ್ರ ಮೋದಿಗೆ ಈ ರೀತಿ ಅಪಮಾನ ಮಾಡಬಾರ್ದು. ಉದಾಹರಣೆಗೆ ಗಣಪತಿ, ಗಣಪತಿಯೊಬ್ಬ ಇಡೀ ಹಿಂದೂ ಸಮಾಜದ ಆರಾಧ್ಯ ದೈವ. ಗಣಪತಿನ ಬಳಸಬೇಡಿ ಅಂತ ಯಾರು ಕೋರ್ಟ್ಗೆ ಹೋಗೋಕೆ ಸಾಧ್ಯ ಏನು? ಈಶ್ವರ, ಈಶ್ವರರು ಕೂಡ ಇಡೀ ದೇಶದಲ್ಲಿ ಎಲ್ಲರೂ ಈಶ್ವರನ ಪೂಜೆ ಮಾಡ್ತಾರೆ. ಆ ಜಾತಿ ಈ ಜಾತಿ ಅನ್ನೋದು ಪ್ರಶ್ನೆ ಇಲ್ಲ. ಹೀಗಿರ್ಬೇಕಾದ್ರೆ ಈಶ್ವರನ ಫೋಟೋಗೆ ಇಟ್ಕೋಬೇಡಿ ನಿಮ್ಮ ಮನೆಗಳಲ್ಲಿ ಈ ರೀತಿ ಹೇಳಿದ್ರೆ ಅದು ಒಂದು ರೀತಿಯ ಏನ್ ಹೇಳ್ಬೋದು ಪದ, ಅರ್ಥಹೀನ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಮಾನ್ಯ ನರೇಂದ್ರ ಮೋದಿಯವ್ರನ್ನ ಅವ್ರ ಫೋಟೋ ಬಳಸ್ಕೊಳ್ಳೋದಕ್ಕೆ ಪೂರ್ಣ ಅಧಿಕಾರ ಸಿಕ್ಕಿದ್ದು ತುಂಬ ಸಂತೋಷ. ಬರುವಂಥ ದಿನಗಳಲ್ಲೂ ಕೂಡ ಕೇವಲ ಅವ್ರ ಫೋಟೋ ಬಳಸೋದಲ್ಲ, ಅವರ ವಿಚಾರವನ್ನ, ಸಿದ್ಧಾಂತವನ್ನ ಇಡೀ shivamogga ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಾನು ಪ್ರಚಾರ ಮಾಡ್ತಿದ್ದೇನೆ. ಅದೇ ರೀತಿ ಅವರ ನನಗೆ ಒಂದು ರೀತಿ ಮಾದರಿ ವ್ಯಕ್ತಿ ಮಾನ್ಯ ನರೇಂದ್ರ ಮೋದಿಯವರು, ಆದರ್ಶ ಪುರುಷ. ಅವರ ಆದರ್ಶವನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಅವ್ರ ಫೋಟೋ ಈ ಚುನಾವಣೆ ಅಷ್ಟೇ ಅಲ್ಲ, ಆಜೀವ ಪರ್ಯಂತ ನರೇಂದ್ರ ಮೋದಿಯವ್ರ ಫೋಟೋನ ಇಟ್ಕೋತೀನಿ.